ಮಾನ್ಯ ಅಧ್ಯಕ್ಷರೇ, ನನ್ನ ಉತ್ತರವನ್ನ
ಬರ್ಲಿಲ್ವಾ?
ಉತ್ತರವನ್ನ ಕೇಳಬೇಕು ಅಂದ್ರೆ ಸಂಬಂಧಪಟ್ಟ ಇಲಾಖೆಯ ಮಿನಿಸ್ಟರ್ ಕೂಡ ಇಲ್ಲ. ಇವತ್ತು ಬೆಂಗಳೂರು ಅಮಾನಿಕೆರೆ ಗ್ರಾಮದ ಹೆಬ್ಬಾಳದ ಅಮಾನಿಕೆರೆ ಗ್ರಾಮದ ಗ್ರಾಮದಲ್ಲಿ ರೈತರಿಂದ ವಶಪಡಿಸಿಕೊಂಡಿದ್ದ ನಲವತ್ತೈದು ಪಾಯಿಂಟ್ ಐದೂವರೆ ಎಕರೆ ಭೂಮಿಯನ್ನ ಮಲ್ಟಿ ಮಾಡೆಲ್ ಟ್ರಾನ್ಸ್ಪೋರ್ಟೇಷನ್ಗೆ ಈ ಜಾಗವನ್ನ ಮೆಟ್ರೋದವರು ಕೇಳಿದ್ರು, ಬಿ ಎಂ ಆರ್ ಸಿ ಅವರು ಕೇಳಿದ್ರು ಅಧ್ಯಕ್ಷರೇ.
ಅವ್ರಿಗೆ ಹೇಳಿ ಬಿಡಿ ಅವ್ರಿಗೆ.
ನಲವತ್ತೈದೂವರೆ ಎಕರೆ ಯಾತಕ್ಕೆ ಕೇಳಿದ್ರಲ್ಲಿ ಅಂತಂದ್ರೆ, ಅಲ್ಲಿ ಸ್ಟಬ್ಲಿಂಗ್ ಡಿಪೋ ಮೆಟ್ರೋಗಳು ಬರುತ್ತೆ, ಅಲ್ಲಿ two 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 A two ಬಿದು three ಮೆಟ್ರೋಗಳು ಬರುತ್ತೆ. ಇದಾದ್ಮೇಲೆ ಬಹುಮಹಡಿ ಕಾರ್ ಪಾರ್ಕಿಂಗ್ ಮಾಡೋದಕ್ಕೆ ಮೆಟ್ರೋ ರೈಲು ಅಲ್ಲಿ ಬರುತ್ತೆ, ಉಪನಗರದ ಎಲ್ಲ ರೈಲ್ಗಳು ಬರ್ತಾ ಇದೆ, ರಸ್ತೆ ಸಾರಿಗೆಯ ಬಸ್ಗಳು ಬರುತ್ತೆ. ಇದೆಲ್ಲದೂ ಕೂಡ ಮಲ್ಟಿ ಒಂದು ಟ್ರಾನ್ಸ್ಪೋರ್ಟೇಷನ್ ಹಬ್ ಮಾಡೋದಕ್ಕೆ metro B M R C ಅವ್ರು ಕೇಳಿದ್ರು. ಬಿ ಎಂ ಆರ್ ಸಿ ಅವ್ರು ಕೇಳಿದಾಗ ಮೇ ಇಪ್ಪತ್ತ ಮೇ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಹೈ ಪವರ್ ಕಮಿಟಿನಲ್ಲಿ ಸಿ ಎಂ ಅವರಿದ್ರು, ಡಿ ಸಿ ಎಂ ಇದ್ರು. ಮತ್ತೆ ಅವಾಗ ನಾವು ಈ ಇಷ್ಟು ಜಾಗವನ್ನ ವರ್ಗಾವಣೆ ಮಾಡಬೇಕು ಅಂತ ಕೂಡ ಒಂದು ಆದೇಶ ಆಯಿತು. ಇದಾದ್ಮೇಲೆ ಕೆಲ ಎರಡು ತಿಂಗಳ ಹಿಂದೆ ಮುಖ್ಯ ಕಾರ್ಯದರ್ಶಿಗಳು ಒಂಬತ್ತು ಎಕರೆ ಮಾತ್ರ ಬಿ ಎಂ ಆರ್ ಸಿಗೆ ಕೊಟ್ಟಿದ್ದಾರೆ. ಇದು ಬಹಳ ದೊಡ್ಡ ಜಾಗ, ಬಹು ಕೋಟ್ಯಾಂತರ ರೂಪಾಯಿ ಜಾಗ ಇದು. ಹೆಬ್ಬಾಳದಲ್ಲಿರುವಂತಹ ಸೆಂಟ್ರಲ್ ಜಾಗ. ಇಲ್ಲಿ ಏರ್ಪೋರ್ಟ್ಗೆ ಹೋಗುವಂತದ್ದು, ಎಲ್ಲ ಟ್ರೈನ್ಗಳು ಮೆಟ್ರೋ ಬರುವಂತದ್ದು. ಹೆಬ್ಬಾಳದಿಂದ ಜೆ ಪಿ ನಗರ ನಲವತ್ತು ನಾಲ್ಕು ಕಿಲೋಮೀಟರ್ ಮೆಟ್ರೋ ಬರುತ್ತೆ. ಸರ್ಜಾಪುರದಿಂದ ಹೆಬ್ಬಾಳ ಮೂವತ್ತೇಳು ಕಿಲೋಮೀಟರ್ ಬರುತ್ತೆ. ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನಕ್ಕೆ ಅದೇ ಜಾಗಕ್ಕೆ ಬರುತ್ತೆ. ಈ ಎಲ್ಲ ಲೈನ್ಗಳು ಅಲ್ಲಿ ಸೇರುವಂತ ಜಾಗ ಅನ್ನೋದು ಹೆಬ್ಬಾಳ. ಆ ಜಾಗದಲ್ಲಿ ಅಲ್ಲಿ ನಾವು ಏನ್ ಕೇಳ್ತಾ ಇದ್ದೀವಿ, ಈ ಒಂದು ಸಬರ್ಬನ್ ರೈಲ್ವೆ ಸಂಸ್ಥೆಗೆ ದಯಮಾಡಿ ನಮಗೆ ಸ್ಟೆಬಿಲಿಂಗ್ ಡಿಪಾರ್ಟ್ಮೆಂಟ್ ಮಾಡಬೇಕು, ಟ್ರೈನ್ ರಿಪೇರಿ ಮಾಡೋದಕ್ಕೆ, ಸರ್ವಿಸ್ ಮಾಡೋದಕ್ಕೆ.
ಅಲ್ಲ, ಈಗ ಏನಾಗ್ಬೇಕೀಗ? Okay, next.
ಆ ಜಾಗ ಬಿಟ್ಟು ಇಲ್ಲಿ ಬೇರೆ ಒಂದು ಬಂದಿರುವಂತದ್ದು ಈ ಭೂ ಸ್ವಾಧೀನಕ್ಕೆ ಲೇಕ್ ಲೇಕ್ ವ್ಯೂ ಪ್ರವಾಸೋದ್ಯಮಕ್ಕೆ ಹಣ ಅದನ್ನ ಕೊಡಬೇಕು ಅಂತ ಹಿಂದೆ ನಿಶ್ಚಯ ಆಗಿತ್ತು. ಇಲ್ಲಿ ಅವಾಗ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಪ್ರವಾಸೋದ್ಯಮ ನಿಗಮಕ್ಕೆ ಆರ್ನೂರ ಹನ್ನೆ ಎಕರೆ ಹನ್ನೆರಡು ರೂಪಾಯಿ ಹನ್ನೆರಡು ಕೋಟಿ ತರ ಸುಮಾರು ಆರ್ನೂರ ತೊಂಬತ್ನಾಲ್ಕು ಕೋಟಿ ರೂಪಾಯಿ ಕಟ್ಟೋದಕ್ಕೆ ಸರ್ಕಾರ ಹೇಳಿತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ತೇಳು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ. ಅವ್ರು ಕೇವಲ ಹತ್ತು ಕೋಟಿ ರೂಪಾಯಿ ಕೊಟ್ಟಿದ್ರು, ಕೋರ್ಟ್ಗೆ ಹೋಗಿರ್ಬೇಕು. ಆದ್ರೆ ಎಲ್ಲಾ ಜಾಗವನ್ನ ವಶಪಡಿಸ್ಕೊಂಡು ನಾವು ಈ ಜಾಗದ ನಲವತ್ತೈದು ಎಕರೆ ಜಾಗದಲ್ಲಿ ಒಂದು ಟ್ರಾನ್ಸ್ಪೋರ್ಟೇಷನ್ ಹಬ್ ಮಾಡಿದ್ರೆ ಇಡೀ ಬೆಂಗಳೂರಿಗೆ ಅನುಕೂಲ ಆಗುತ್ತೆ, ಎಲ್ಲಾ ದಿಕ್ಕಲ್ಲೂ ಕೂಡ ಅಲ್ಲಿಗೆ ಟ್ರಾನ್ಸ್ಪೋರ್ಟೇಷನ್ ಬರುತ್ತೆ.
Okay,
ಈ ದೃಷ್ಟಿಯಿಂದ ಸರ್ಕಾರ ಯಾವುದೋ ಒತ್ತಡಕ್ಕೆ ಮಣಿದು ಬಹುಮಹಡಿ ಒಂದು ಕಾಂಪ್ಲೆಕ್ಸ್ ಮಾಡಬೇಕು, ಬೇರೆ ಬೇರೆ ಬಿಲ್ಡರ್ಸ್ ಕೊಡಬೇಕು ಅಂತ ಹಿಂಭಾಗಲ ಮೂಲಕ ಒಂದು ಪ್ರಯತ್ನವಾಗ್ತಾ ಇದೆ. ಈ ದೃಷ್ಟಿಯಿಂದ ಮಾನ್ಯ DK Shivakumar ಅವರಿಗೆ, ಮುಖ್ಯಮಂತ್ರಿಗಳಿಗೆ ಏನ್ ಮನವಿ ಮಾಡ್ಕೊಂತೀವಿ ಅಂದ್ರೆ, ಆ ಜಾಗ ಇನ್ನೆಲ್ಲೂ ಜಾಗ ಇಲ್ಲ.
ಆಯ್ತು ಆಯ್ತು ಹೇಳ್ತಿರಲ್ಲ ಈಗ.
ನಲವತ್ತೈದೂವರೆ ಎಕರೆ, ಒಂದ್ ನಿಮಿಷ, ನಲವತ್ತೈದು ಎಕರೆ ಬೇರೆ ಇನ್ನೆಲ್ಲೂ ಜಾಗ ಇಲ್ಲ. ಈ ದೃಷ್ಟಿಯಿಂದ ಈ ಜಾಗವನ್ನ ಉಳಿಸ್ಬೇಕು, ಟ್ರಾನ್ಸ್ಪೋರ್ಟೇಷನ್ ಹಬ್ಬ ಮಾಡಬೇಕು ಅಂತ ನಮ್ಮಲ್ಲಿ ಮನವಿ ಮಾಡ್ಕೋಬೇಕು. ಆ ದೃಷ್ಟಿಯಿಂದ ನಮ್ಮಲ್ಲಿ ಉತ್ತರ ಕೊಟ್ಟಿದ್ದಾರೆ, ಕಾನೂನು ತೊಡಕೊಂಡಿದೆ ಅಂತ ಕೊಟ್ಟಿದ್ದಾರೆ. ನಮ್ಮಲ್ಲಿ ಲೀಗಲ್ ಸೆಕ್ಷನ್ ಇದೆ, ಯಾವುದೇ ತೊಡಕೊಂಡಿದ್ರೆ ಕೋರ್ಟ್ ಹೈಕೋರ್ಟ್ ಅಲ್ಲಿ ಬಿಡಿಸ್ಕೊಳ್ಳಿ ಅದನ್ನ. ಅದು ಬಿಟ್ಟು ಲೀಗಲ್ ಅಂತ ಮಿಕ್ಕಿದ ಮೂವತ್ತ್ ಮೂರು ಎಕರೆ ಬೇರೆಯವ್ರಿಗೆ ಕೊಟ್ರೆ, ಒಂಬತ್ತು ಎಕರೆ ನಾವು ಬಿ ಎಂ ಆರ್ ಸಿ ಕೊಡ್ಬೇಕು ಅಂತಂದ್ರೆ ಇದು ದಯಮಾಡಿ ಎಲ್ಲೋ ಒಂದ್ ಕಡೆ ನಾವು ಯಾವ ಯಾರೋ ಒಬ್ಬ ಬಿಲ್ಡರ್ಗೆ ನಾವು ಸರೆಂಡರ್ ಆಗಿದ್ದೀವಿ ಅಂತ ಅರ್ಥ ಆಗುತ್ತೆ. ಉಪಮುಖ್ಯಮಂತ್ರಿ ಕೂಡ ಮನವಿ ಮಾಡ್ಕೊಂಡಿದ್ದೀನಿ, ಈ ಜಾಗವನ್ನ ಉಳಿಸ್ಕೋಬೇಕು, ನಿಮ್ಮ ಸರ್ಕಾರಕ್ಕೂ ಹೆಸರು ಬರುತ್ತೆ.
ಆಯ್ತು, ಈಗ ಏ ನಿಮಗೆ ಏನನ್ನ ಗಮನ ಸೆಳೆಯುತ್ತೀರಿ? ಐದು ನಿಮಿಷ ಆಯ್ತು, ಅದನ್ನೇ ಹೇಳ್ತೀರಿ ಈಗ ನೀವು.
ಆ ನಮ್ಮ ಗಮನ ಇದೇ ಗಮನ.
ನಿಮ್ಮ ಗಮನ ಏನು ಸೆಳೆಯುವಂತ ಸರ್ಕಾರಕ್ಕೆ?
ಈ ಗಮನದಲ್ಲಿ ಇವಾಗ ನಲವತ್ಮೂರು ಎಕರೆ ಎಕರೆನಲ್ಲಿ ಎಲ್ಲಾ ದಿಕ್ಕಿಂದ ಬರುವಂತ ಮೆಟ್ರೋಗಳಿಗೆ ಅಲ್ಲಿ ಸ್ಥಳಾವಕಾಶ ಆಗ್ಬೇಕು, ಸ್ಟಬಲಿಂಗ್ ಡಿಪೋ ಮಾಡಬೇಕು, ಆ ದೃಷ್ಟಿಯಿಂದ ಜಾಗ ಉಳಿಬೇಕು ಅಂತ ಕೇಳ್ತೀನಿ.
ಆಯ್ತು, ಓಕೆ, ಉತ್ತರ ಕೊಡಿ.
ಮಾನ್ಯ ಅಧ್ಯಕ್ಷರೇ, ನನ್ನ ಉತ್ತರವನ್ನ
ಉತ್ತರ ಬರ್ಲಿಲ್ವಾ?
ಉತ್ತರವನ್ನ ಕೇಳಬೇಕು ಅಂದ್ರೆ ಸಂಬಂಧಪಟ್ಟ ಇಲಾಖೆಯ ಮಿನಿಸ್ಟರ್ ಕೂಡ ಇಲ್ಲ. ಇವತ್ತು ಬೆಂಗಳೂರು ಅಮಾನಿಕೆರೆ ಗ್ರಾಮದ ಹೆಬ್ಬಾಳದ ಅಮಾನಿಕೆರೆ ಗ್ರಾಮದ ಗ್ರಾಮದಲ್ಲಿ ರೈತರಿಂದ ವಶಪಡಿಸಿಕೊಂಡಿದ್ದ ನಲವತ್ತೈದು ಪಾಯಿಂಟ್ ಐದೂವರೆ ಎಕರೆ ಭೂಮಿಯನ್ನ ಮಲ್ಟಿ ಮಾಡೆಲ್ ಟ್ರಾನ್ಸ್ಪೋರ್ಟೇಷನ್ಗೆ ಈ ಜಾಗವನ್ನ ಮೆಟ್ರೋದವರು ಕೇಳಿದ್ರು, ಬಿ ಎಂ ಆರ್ ಸಿ ಅವರು ಕೇಳಿದ್ರು ಅಧ್ಯಕ್ಷರೇ.
ಅವ್ರಿಗೆ ಹೇಳಿ ಬಿಡಿ ಅವ್ರಿಗೆ.
ನಲವತ್ತೈದೂವರೆ ಎಕರೆ ಯಾತಕ್ಕೆ ಕೇಳಿದ್ರಲ್ಲಿ ಅಂತಂತಂದ್ರೆ, ಅಲ್ಲಿ ಸ್ಟಬ್ಲಿಂಗ್ ಡಿಪೋ ಮೆಟ್ರೋಗಳು ಬರುತ್ತೆ, ಅಲ್ಲಿ two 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 A two ಬಿದು three ಮೆಟ್ರೋಗಳು ಬರುತ್ತೆ. ಇದಾದ್ಮೇಲೆ ಬಹುಮಹಡಿ ಕಾರ್ ಪಾರ್ಕಿಂಗ್ ಮಾಡೋದಕ್ಕೆ ಮೆಟ್ರೋ ರೈಲು ಅಲ್ಲಿ ಬರುತ್ತೆ, ಉಪನಗರದ ಎಲ್ಲ ರೈಲ್ಗಳು ಬರ್ತಾ ಇದೆ, ರಸ್ತೆ ಸಾರಿಗೆಯ ಬಸ್ಗಳು ಬರುತ್ತೆ. ಇದೆಲ್ಲದೂ ಕೂಡ ಮಲ್ಟಿ ಒಂದು ಟ್ರಾನ್ಸ್ಪೋರ್ಟೇಷನ್ ಹಬ್ ಮಾಡೋದಕ್ಕೆ metro B M R C ಅವ್ರು ಕೇಳಿದ್ರು. ಬಿ ಎಂ ಆರ್ ಸಿ ಅವ್ರು ಕೇಳಿದಾಗ ಮೇ ಇಪ್ಪತ್ತ ಮೇ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಹೈ ಪವರ್ ಕಮಿಟಿನಲ್ಲಿ ಸಿ ಎಂ ಅವರಿದ್ರು, ಡಿ ಸಿ ಎಂ ಇದ್ರು. ಮತ್ತೆ ಅವಾಗ ನಾವು ಈ ಇಷ್ಟು ಜಾಗವನ್ನ ವರ್ಗಾವಣೆ ಮಾಡಬೇಕು ಅಂತ ಕೂಡ ಒಂದು ಆದೇಶ ಆಯಿತು. ಇದಾದ್ಮೇಲೆ ಕೆಲ ಎರಡು ತಿಂಗಳ ಹಿಂದೆ ಮುಖ್ಯ ಕಾರ್ಯದರ್ಶಿಗಳು ಒಂಬತ್ತು ಎಕರೆ ಮಾತ್ರ ಬಿ ಎಂ ಆರ್ ಸಿಗೆ ಕೊಟ್ಟಿದ್ದಾರೆ. ಇದು ಬಹಳ ದೊಡ್ಡ ಜಾಗ, ಬಹು ಕೋಟ್ಯಾಂತರ ರೂಪಾಯಿ ಜಾಗ ಇದು. ಹೆಬ್ಬಾಳದಲ್ಲಿರುವಂತಹ ಸೆಂಟ್ರಲ್ ಜಾಗ. ಇಲ್ಲಿ ಏರ್ಪೋರ್ಟ್ಗೆ ಹೋಗುವಂತದ್ದು, ಎಲ್ಲ ಟ್ರೈನ್ಗಳು ಮೆಟ್ರೋ ಬರುವಂತದ್ದು. ಹೆಬ್ಬಾಳದಿಂದ ಜೆ ಪಿ ನಗರ ನಲವತ್ತು ನಾಲ್ಕು ಕಿಲೋಮೀಟರ್ ಮೆಟ್ರೋ ಬರುತ್ತೆ. ಸರ್ಜಾಪುರದಿಂದ ಹೆಬ್ಬಾಳ ಮೂವತ್ತೇಳು ಕಿಲೋಮೀಟರ್ ಬರುತ್ತೆ. ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನಕ್ಕೆ ಅದೇ ಜಾಗಕ್ಕೆ ಬರುತ್ತೆ.
ಈ ಎಲ್ಲ ಲೈನ್ಗಳು ಅಲ್ಲಿ ಸೇರುವಂತ ಜಾಗ ಅನ್ನೋದು ಹೆಬ್ಬಾಳ. ಆ ಜಾಗದಲ್ಲಿ ಅಲ್ಲಿ ನಾವು ಏನ್ ಕೇಳ್ತಾ ಇದ್ದೀವಿ, ಈ ಒಂದು ಸಬರ್ಬನ್ ರೈಲ್ವೆ ಸಂಸ್ಥೆಗೆ ದಯಮಾಡಿ ನಮಗೆ ಸ್ಟೆಬಿಲಿಂಗ್ ಡಿಪಾರ್ಟ್ಮೆಂಟ್ ಮಾಡಬೇಕು, ಟ್ರೈನ್ ರಿಪೇರಿ ಮಾಡೋದಕ್ಕೆ, ಸರ್ವಿಸ್ ಮಾಡೋದಕ್ಕೆ.
ಅಲ್ಲ, ಈಗ ಏನಾಗ್ಬೇಕೀಗ? Okay, next.
ಆ ಜಾಗ ಬಿಟ್ಟು ಇಲ್ಲಿ ಬೇರೆ ಒಂದು ಬಂದಿರುವಂತಹದ್ದು ಈ ಭೂ ಸ್ವಾಧೀನಕ್ಕೆ ಲೇಕ್ ಲೇಕ್ ವ್ಯೂ ಪ್ರವಾಸೋದ್ಯಮಕ್ಕೆ ಹಣ ಅದನ್ನ ಕೊಡಬೇಕು ಅಂತ ಹಿಂದೆ ನಿಶ್ಚಯ ಆಗಿತ್ತು. ಇಲ್ಲಿ ಅವಾಗ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಪ್ರವಾಸೋದ್ಯಮ ನಿಗಮಕ್ಕೆ ಆರ್ನೂರ ಹನ್ನೆ ಎಕರೆ ಹನ್ನೆರಡು ರೂಪಾಯಿ ಹನ್ನೆರಡು ಕೋಟಿ ತರ ಸುಮಾರು ಆರ್ನೂರ ತೊಂಬತ್ನಾಲ್ಕು ಕೋಟಿ ರೂಪಾಯಿ ಕಟ್ಟೋದಕ್ಕೆ ಸರ್ಕಾರ ಹೇಳಿತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ತೇಳು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ. ಅವ್ರು ಕೇವಲ ಹತ್ತು ಕೋಟಿ ರೂಪಾಯಿ ಕೊಟ್ಟಿದ್ರು, ಕೋರ್ಟ್ಗೆನ ಹೋಗಿರ್ಬೇಕು. ಆದ್ರೆ ಎಲ್ಲಾ ಜಾಗವನ್ನ ವಶಪಡಿಸ್ಕೊಂಡು ನಾವು ಈ ಜಾಗದ ನಲವತ್ತೈದು ಎಕರೆ ಜಾಗದಲ್ಲಿ ಒಂದು ಟ್ರಾನ್ಸ್ಪೋರ್ಟೇಷನ್ ಹಬ್ ಮಾಡಿದ್ರೆ ಇಡೀ ಬೆಂಗಳೂರಿಗೆ ಅನುಕೂಲ ಆಗುತ್ತೆ. ಎಲ್ಲಾ ದಿಕ್ಕಲ್ಲೂ ಕೂಡ ಅಲ್ಲಿಗೆ ಟ್ರಾನ್ಸ್ಪೋರ್ಟೇಷನ್ ಬರುತ್ತೆ.
ಓಕೆ,
ಈ ದೃಷ್ಟಿಯಿಂದ ಸರ್ಕಾರ ಯಾವುದೋ ಒತ್ತಡಕ್ಕೆ ಮಣಿದು ಬಹುಮಹಡಿ ಒಂದು ಕಾಂಪ್ಲೆಕ್ಸ್ ಮಾಡಬೇಕು, ಬೇರೆ ಬೇರೆ ಬಿಲ್ಡರ್ಸ್ ಕೊಡಬೇಕು ಅಂತ ಹಿಂಭಾಗಲ ಮೂಲಕ ಒಂದು ಪ್ರಯತ್ನವಾಗ್ತಾ ಇದೆ. ಈ ದೃಷ್ಟಿಯಿಂದ ಮಾನ್ಯ DK Shivakumar ಅವರಿಗೆ, ಮುಖ್ಯಮಂತ್ರಿಗಳಿಗೆ ಏನ್ ಮನವಿ ಮಾಡ್ಕೊಂತೀವಿ ಅಂದ್ರೆ, ಆ ಜಾಗ ಇನ್ನೆಲ್ಲೂ ಜಾಗ ಇಲ್ಲ, ನಲವತ್ತೈದೂವರೆ ಎಕರೆ, ಒಂದ್ ನಿಮಿಷ, ನಲವತ್ತೈದು ಎಕರೆ ಬೇರೆ ಇನ್ನೆಲ್ಲೂ ಜಾಗ ಇಲ್ಲ.
ಆಯ್ತು ಆಯ್ತು ಹೇಳ್ತೀರಲ್ಲ ಈಗ.
ಈ ದೃಷ್ಟಿಯಿಂದ ಈ ಜಾಗವನ್ನ ಉಳಿಸ್ಬೇಕು, ಟ್ರಾನ್ಸ್ಪೋರ್ಟೇಷನ್ ಹಬ್ಬ ಮಾಡಬೇಕು ಅಂತ ನಮ್ಮಲ್ಲಿ ಮನವಿ ಮಾಡ್ಕೋಬೇಕು. ಆ ದೃಷ್ಟಿಯಿಂದ ನಮ್ಮಲ್ಲಿ ಉತ್ತರ ಕೊಟ್ಟಿದ್ದಾರೆ, ಕಾನೂನು ತೊಡಕೊಂಡಿದೆ ಅಂತ ಕೊಟ್ಟಿದ್ದಾರೆ. ನಮ್ಮಲ್ಲಿ ಲೀಗಲ್ ಸೆಕ್ಷನ್ ಇದೆ, ಯಾವುದೇ ತೊಡಕೊಂಡಿದ್ರೆ ಕೋರ್ಟ್ ಹೈಕೋರ್ಟ್ ಅಲ್ಲಿ ಬಿಡಿಸ್ಕೊಳ್ಳಿ ಅದನ್ನ. ಅದು ಬಿಟ್ಟು ಲೀಗಲ್ ಅಂತ ಮಿಕ್ಕಿದ ಮೂವತ್ತ್ ಮೂರು ಎಕರೆ ಬೇರೆಯವ್ರಿಗೆ ಕೊಟ್ರೆ ಒಂಬತ್ತು ಎಕರೆ ನಾವು ಬಿ ಎಂ ಆರ್ ಸಿ ಕೊಡ್ಬೇಕು ಅಂತಂದ್ರೆ ಇದು ದಯಮಾಡಿ ಎಲ್ಲೋ ಒಂದ್ ಕಡೆ ನಾವು ಯಾವ ಯಾರೋ ಒಬ್ಬ ಬಿಲ್ಡರ್ಗೆ ನಾವು ಸರೆಂಡರ್ ಆಗಿದ್ದೀವಿ ಅಂತ ಅರ್ಥ ಆಗುತ್ತೆ. ಉಪಮುಖ್ಯಮಂತ್ರಿ ಕೂಡ ಮನವಿ ಮಾಡ್ಕೊಂಡಿದ್ದೇನೆ, ಈ ಜಾಗವನ್ನ ಉಳಿಸ್ಕೋಬೇಕು, ನಿಮ್ಮ ಸರ್ಕಾರಕ್ಕೂ ಹೆಸರು ಬರುತ್ತೆ.
ಆಯ್ತು, ಈಗ ಏನ್ ನಿಮಗೆ ಏನನ್ನ ಗಮನ ಸೆಳೆಯುತ್ತೀರಿ? ಐದು ನಿಮಿಷ ಆಯ್ತು, ಅದನ್ನೇ ಹೇಳ್ತೀರಿ ಈಗ ನೀವು.
ಆ ನಮ್ಮ ಗಮನ ಇದೇ ಗಮನ.
ನಿಮ್ಮ ಗಮನ ಏನು ಸೆಳೆಯುವಂತ ಸರ್ಕಾರಕ್ಕೆ?
ಈ ಗಮನದಲ್ಲಿ ಇವಾಗ ನಲವತ್ಮೂರು ಎಕರೆ ಎಕರೆನಲ್ಲಿ ಎಲ್ಲಾ ದಿಕ್ಕಿಂದ ಬರುವಂತ ಮೆಟ್ರೋಗಳಿಗೆ ಅಲ್ಲಿ ಸ್ಥಳಾವಕಾಶ ಆಗ್ಬೇಕು, ಸ್ಟೆಬಲಿಂಗ್ ಡಿಪೋ ಮಾಡಬೇಕು, ಆ ದೃಷ್ಟಿಯಿಂದ ಜಾಗ ಉಳಿಬೇಕು ಅಂತ ಕೇಳ್ತೀನಿ.
ಆಯ್ತು, ಓಕೆ, ಉತ್ತರ ಕೊಡಿ.
ಮಾನ್ಯ ಅಧ್ಯಕ್ಷರೇ, ನನ್ನ ಉತ್ತರವನ್ನ
ಅದಕ್ಕೆ ಬರ್ಲಿಲ್ವಾ?
ಉತ್ತರವನ್ನ ಕೇಳಬೇಕು ಅಂದ್ರೆ ಸಂಬಂಧಪಟ್ಟ ಇಲಾಖೆಯ ಮಿನಿಸ್ಟರ್ ಕೂಡ ಇಲ್ಲ. ಇವತ್ತು ಬೆಂಗಳೂರು ಅಮಾನಿಕೆರೆ ಗ್ರಾಮದ ಹೆಬ್ಬಾಳದ ಅಮಾನಿಕೆರೆ ಗ್ರಾಮದ ಗ್ರಾಮದಲ್ಲಿ ರೈತರಿಂದ ವಶಪಡಿಸಿಕೊಂಡಿದ್ದ
ಅವ್ರಿಗೆ ಎಲ್ಲಿ ಬಿಡಿ ಅವ್ರು.
ನಲವತ್ತೈದು ಪಾಯಿಂಟ್ ಐದೂವರೆ ಎಕರೆ ಭೂಮಿಯನ್ನ ಮಲ್ಟಿ ಮಾಡೆಲ್ ಟ್ರಾನ್ಸ್ಪೋರ್ಟೇಷನ್ಗೆ ಈ ಜಾಗವನ್ನ ಮೆಟ್ರೋದವರು ಕೇಳಿದ್ರು, ಬಿ ಎಂ ಆರ್ ಸಿ ಅವರು ಕೇಳಿದ್ರು ಅಧ್ಯಕ್ಷರೇ. ನಲವತ್ತೈದೂವರೆ ಎಕರೆ ಯಾತಕ್ಕೆ ಕೇಳಿದ್ರಲ್ಲಿ ಅಂತಂದ್ರೆ, ಅಲ್ಲಿ ಸ್ಟಬ್ಲಿಂಗ್ ಡಿಪೋ ಮೆಟ್ರೋಗಳು ಬರುತ್ತೆ, ಅಲ್ಲಿ two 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 A two ಬಿದು three ಮೆಟ್ರೋಗಳು ಬರುತ್ತೆ. ಇದಾದ್ಮೇಲೆ ಬಹುಮಹಡಿ ಕಾರ್ ಪಾರ್ಕಿಂಗ್ ಮಾಡೋದಕ್ಕೆ ಮೆಟ್ರೋ ರೈಲು ಅಲ್ಲಿ ಬರುತ್ತೆ, ಉಪನಗರದ ಎಲ್ಲ ರೈಲ್ಗಳು ಬರ್ತಾ ಇದೆ, ರಸ್ತೆ ಸಾರಿಗೆಯ ಬಸ್ಗಳು ಬರುತ್ತೆ. ಇದೆಲ್ಲದೂ ಕೂಡ ಮಲ್ಟಿ ಒಂದು ಟ್ರಾನ್ಸ್ಪೋರ್ಟೇಷನ್ ಹಬ್ ಮಾಡೋದಕ್ಕೆ metro B M R C ಅವ್ರು ಕೇಳಿದ್ರು. ಬಿ ಎಂ ಆರ್ ಸಿ ಅವ್ರು ಕೇಳಿದಾಗ ಮೇ ಇಪ್ಪತ್ತ ಮೇ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಹೈ ಪವರ್ ಕಮಿಟಿನಲ್ಲಿ ಸಿ ಎಂ ಅವರಿದ್ರು, ಡಿ ಸಿ ಎಂ ಇದ್ರು. ಮತ್ತೆ ಅವಾಗ ನಾವು ಈ ಇಷ್ಟು ಜಾಗವನ್ನ ವರ್ಗಾವಣೆ ಮಾಡಬೇಕು ಅಂತ ಕೂಡ ಒಂದು ಆದೇಶ ಆಯಿತು. ಇದಾದ್ಮೇಲೆ ಕೆಲ ಎರಡು ತಿಂಗಳ ಹಿಂದೆ ಮುಖ್ಯ ಕಾರ್ಯದರ್ಶಿಗಳು ಒಂಬತ್ತು ಎಕರೆ ಮಾಡ್ತಾ ಬಿ ಎಂ ಆರ್ ಸಿಗೆ ಕೊಟ್ಟಿದ್ದಾರೆ. ಇದು ಬಹಳ ದೊಡ್ಡ ಜಾಗ, ಬಹು ಕೋಟ್ಯಾಂತರ ರೂಪಾಯಿ ಜಾಗ ಇದು. ಹೆಬ್ಬಾಳದಲ್ಲಿರುವಂತಹ ಸೆಂಟ್ರಲ್ ಜಾಗ. ಇಲ್ಲಿ ಏರ್ಪೋರ್ಟ್ಗೆ ಹೋಗುವಂತದ್ದು, ಎಲ್ಲ ಟ್ರೈನ್ಗಳು ಮೆಟ್ರೋ ಬರುವಂತದ್ದು. ಹೆಬ್ಬಾಳದಿಂದ ಜೆ ಪಿ ನಗರ ನಲವತ್ತು ನಾಲ್ಕು ಕಿಲೋಮೀಟರ್ ಮೆಟ್ರೋ ಬರುತ್ತೆ. ಸರ್ಜಾಪುರದಿಂದ ಹೆಬ್ಬಾಳ ಮೂವತ್ತೇಳು ಕಿಲೋಮೀಟರ್ ಬರುತ್ತೆ. ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನಕ್ಕೆ ಅದೇ ಜಾಗಕ್ಕೆ ಬರುತ್ತೆ. ಈ ಎಲ್ಲ ಲೈನ್ಗಳು ಅಲ್ಲಿ ಸೇರುವಂತ ಜಾಗ ಅನ್ನೋದು ಹೆಬ್ಬಾಳ. ಆ ಜಾಗದಲ್ಲಿ ಅಲ್ಲಿ ನಾವು ಏನ್ ಕೇಳ್ತಾ ಇದ್ದೀವಿ, ಈ ಒಂದು ಸಬರ್ಬನ್ ರೈಲ್ವೆ ಸಂಸ್ಥೆಗೆ ದಯಮಾಡಿ ನಮಗೆ ಸ್ಟೆಬಿಲಿಂಗ್ ಡಿಪಾರ್ಟ್ಮೆಂಟ್ ಮಾಡಬೇಕು, ಟ್ರೈನ್ ರಿಪೇರಿ ಮಾಡೋದಕ್ಕೆ, ಸರ್ವಿಸ್ ಮಾಡೋದಕ್ಕೆ.
ಅಲ್ಲ, ಈಗ ಏನಾಗ್ಬೇಕೀಗ? ಓಕೆ, ನೆಕ್ಸ್ಟ್.
ಆ ಜಾಗ ಬಿಟ್ಟು ಇಲ್ಲಿ ಬೇರೆ ಒಂದು ಬಂದಿರುವಂತದ್ದು ಈ ಭೂ ಸ್ವಾಧೀನಕ್ಕೆ ಲೇಕ್ ಲೇಕ್ ವ್ಯೂ ಪ್ರವಾಸೋದ್ಯಮಕ್ಕೆ ಹಣ ಅದನ್ನ ಕೊಡಬೇಕು ಅಂತ ಹಿಂದೆ ನಿಶ್ಚಯ ಆಗಿತ್ತು. ಇಲ್ಲಿ ಅವಾಗ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಪ್ರವಾಸೋದ್ಯಮ ನಿಗಮಕ್ಕೆ ಆರ್ನೂರ ಹನ್ನೆ ಎಕರೆ ಹನ್ನೆರಡು ರೂಪಾಯಿ ಹನ್ನೆರಡು ಕೋಟಿ ತರ ಸುಮಾರು ಆರ್ನೂರ ತೊಂಬತ್ನಾಲ್ಕು ಕೋಟಿ ರೂಪಾಯಿ ಕಟ್ಟೋದಕ್ಕೆ ಸರ್ಕಾರ ಹೇಳಿತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ತೇಳು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ. ಅವ್ರು ಕೇವಲ ಹತ್ತು ಕೋಟಿ ರೂಪಾಯಿ ಕೊಟ್ಟಿದ್ರು, ಕೋರ್ಟ್ಗೆನ ಹೋಗಿರ್ಬೇಕು. ಆದ್ರೆ ಎಲ್ಲಾ ಜಾಗವನ್ನ ವಶಪಡಿಸ್ಕೊಂಡು ನಾವು ಈ ಜಾಗದ ನಲವತ್ತೈದು ಎಕರೆ ಜಾಗದಲ್ಲಿ ಒಂದು ಟ್ರಾನ್ಸ್ಪೋರ್ಟೇಷನ್ ಹಬ್ ಮಾಡಿದ್ರೆ ಇಡೀ ಬೆಂಗಳೂರಿಗೆ ಅನುಕೂಲ ಆಗುತ್ತೆ, ಎಲ್ಲಾ ದಿಕ್ಕಲ್ಲೂ ಕೂಡ ಅಲ್ಲಿಗೆ ಟ್ರಾನ್ಸ್ಪೋರ್ಟೇಷನ್ ಬರುತ್ತೆ.
ಓಕೆ,
ಈ ದೃಷ್ಟಿಯಿಂದ ಸರ್ಕಾರ ಯಾವುದೋ ಒತ್ತಡಕ್ಕೆ ಮಣಿದು ಬಹುಮಟ್ಟದಲ್ಲಿ ಒಂದು ಕಾಂಪ್ಲೆಕ್ಸ್ ಮಾಡಬೇಕು, ಬೇರೆ ಬೇರೆ ಬಿಲ್ಡರ್ಸ್ ಕೊಡಬೇಕು ಅಂತ ಹಿಂಭಾಗದ ಮೂಲಕ ಒಂದು ಪ್ರಯತ್ನವಾಗ್ತಾ ಇದೆ. ಈ ದೃಷ್ಟಿಯಿಂದ ಮಾನ್ಯ DK Shivakumar ಅವರಿಗೆ, ಮುಖ್ಯಮಂತ್ರಿಗಳಿಗೆ ಏನ್ ಮನವಿ ಮಾಡ್ಕೊಂತೀವಿ ಅಂದ್ರೆ, ಆ ಜಾಗ ಇನ್ನೆಲ್ಲೂ ಜಾಗ ಇಲ್ಲ.
ಆಯ್ತು ಆಯ್ತು
ನಲವತ್ತೈದು.
ಎಕರೆ ಒಂದ್ ನಿಮಿಷ ನಲವತ್ತೈದು ಎಕರೆ ಬೇರೆ ಇನ್ನೆಲ್ಲೂ ಜಾಗ ಇಲ್ಲ.
ಈಗ.
ಈ ದೃಷ್ಟಿಯಿಂದ ಈ ಜಾಗವನ್ನ ಉಳಿಸ್ಬೇಕು, ಟ್ರಾನ್ಸ್ಪೋರ್ಟೇಷನ್ ಹಬ್ಬ ಮಾಡಬೇಕು ಅಂತ ನಮ್ಮಲ್ಲಿ ಮನವಿ ಮಾಡ್ಕೋಬೇಕು. ಆ ದೃಷ್ಟಿಯಿಂದ ನಮ್ಮಲ್ಲಿ ಉತ್ತರ ಕೊಟ್ಟಿದ್ದಾರೆ, ಕಾನೂನು ತೊಡಕೊಂಡಿದೆ ಅಂತ ಕೊಟ್ಟಿದ್ದಾರೆ. ನಮ್ಮಲ್ಲಿ ಲೀಗಲ್ ಸೆಕ್ಷನ್ ಇದೆ, ಯಾವುದೇ ತೊಡಕೊಂಡಿದ್ರೆ ಕೋರ್ಟ್ ಹೈಕೋರ್ಟ್ ಅಲ್ಲಿ ಬಿಡಿಸ್ಕೊಳ್ಳಿ ಅದನ್ನ. ಅದು ಬಿಟ್ಟು ಲೀಗಲ್ ಅಂತ ಮಿಕ್ಕಿದ ಮೂವತ್ತ್ ಮೂರು ಎಕರೆ ಬೇರೆಯವ್ರಿಗೆ ಕೊಟ್ರೆ ಒಂಬತ್ತು ಎಕರೆ ನಾವು ಬಿ ಎಂ ಆರ್ ಸಿ ಕೊಡ್ಬೇಕು ಅಂತಂದ್ರೆ ಇದು ದಯಮಾಡಿ ಎಲ್ಲೋ ಒಂದ್ ಕಡೆ ನಾವು ಯಾವ ಯಾರೋ ಒಬ್ಬ ಬಿಲ್ಡರ್ಗೆ ನಾವು ಸರೆಂಡರ್ ಆಗಿದ್ದೀವಿ ಅಂತ ಅರ್ಥ ಆಗುತ್ತೆ. ಉಪಮುಖ್ಯಮಂತ್ರಿ ಕೂಡ ಮನವಿ ಮಾಡ್ಕೊಂಡಿದ್ದೀನಿ, ಈ ಜಾಗವನ್ನ ಉಳಿಸ್ಕೋಬೇಕು. ನಿಮ್ಮ ಸರ್ಕಾರಕ್ಕೂ ಹೆಸರು ಬರುತ್ತೆ.
ಆಯ್ತು, ಈಗ ಏನ್ ನಿಮಗೆ ಏನನ್ನ ಗಮನ ಸೆಳೆಯುತ್ತೀರಿ? ಐದು ನಿಮಿಷ ಆಯ್ತು, ಅದನ್ನೇ ಹೇಳ್ತೀರಿ ಈಗ ನೀವು.
ಆ ನಮ್ಮ ಗಮನ ಇದೇ ಗಮನ.
ನಿಮ್ಮ ಗಮನ ಏನು ಸೆಳೆಯುವಂತ ಸರ್ಕಾರಕ್ಕೆ?
ಈ ಗಮನದಲ್ಲಿ ಇವಾಗ ನಲವತ್ಮೂರು ಎಕರೆ ಎಕರೆನಲ್ಲಿ ಎಲ್ಲಾ ದಿಕ್ಕಿಂದ ಬರುವಂತ ಮೆಟ್ರೋಗಳಿಗೆ ಅಲ್ಲಿ ಸ್ಥಳಾವಕಾಶ ಆಗ್ಬೇಕು, ಸ್ಟೆಬಲಿಂಗ್ ಡಿಪೋ ಮಾಡಬೇಕು.
ಆಯ್ತು, ಓಕೆ, ಉತ್ತರ ಕೊಡಿ.
ಆ ದೃಷ್ಟಿಯಿಂದ ಜಾಗ ಉಳಿಬೇಕು ಅಂತ ಕೇಳ್ತೀನಿ.
ಓಕೆ.